ಬಗ್ಗೆ ಒಂದು ವಿವಾದ ಈ ದೇಶದಲ್ಲಿ ಎದ್ದಿತ್ತು. ಇವತ್ತು ಅದೇ ಕಮಂಡಲದವರು UGC ಬಗ್ಗೆ ಒಂದು ವಿವಾದವನ್ನು ಎತ್ತಕ್ಕೆ ಹೊರಟಿದ್ದಾರೆ. ಈ UGC ಕಾನೂನು ಮಾರ್ಪಾಡಾಗಬೇಕು ಯಾವುದೇ ರಾಜಕೀಯ ಪಾರ್ಟಿಗಳು ಹೇಳಿದ್ದಲ್ಲ. ಖುದ್ದು ಸುಪ್ರೀಂ ಕೋರ್ಟು ತನ್ನ ಜಜ್ಮೆಂಟ್ನಲ್ಲಿ ವೇಮಲ ಎಂಬ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡಾಗ ಇದು ನಿಯಮಗಳು ಭಾರಿ ಸರಿ ಇಲ್ಲ, ಕಟ್ಟುಬದ್ಧವಾದಂತ ಗೈಡ್ಲೈನ್ಸ್ಗಳನ್ನು ಮಾಡಿ ಅಂತೇಳಿ UGCಗೆ ಹೇಳಿದ ಮೇಲೆ UGC ಅವರು ಒಂದು ವರ್ಷದ ಹಿಂದೆ ಇದನ್ನ ಸಾರ್ವಜನಿಕರಿಗೆ ಚರ್ಚೆಗೆ ಬಿಡ್ತು. ಒಂದು ವರ್ಷಗಳ ಕಾಲ ಸಾರ್ವಜನಿಕ ವಲಯದಲ್ಲಿ, ರಾಜಕೀಯ ವಲಯದಲ್ಲಿ, ವಿದ್ಯಾರ್ಥಿಗಳ ವಲಯದಲ್ಲಿ ಇದು ಚರ್ಚೆಯಾಗಿ ಕೊನೆಗೆ ಈ ನೋಟಿಫಿಕೇಶನ್ UGC ಅನ್ನ ಮಾಡಿದ್ದಾರೆ. ಇವತ್ತು ಅದು ಸರಿಯಲ್ಲ ಅಂತ ಹೇಳ್ತಕ್ಕಂಥದ್ರಲ್ಲಿ ಒಬ್ಬ SC STಗೆ, OBCಗೆ, ಮೈನಾರಿಟೀಸಿಗೆ ಈಗಾಗಲೇ 119 ಆತ್ಮಹತ್ಯೆಗಳಾಗಿದ್ದಾವೆ. ವೇಮಲ ಆದಮೇಲೆ 119 ಆತ್ಮಹತ್ಯೆಗಳಾಗಿದ್ದಾವೆ. ಯಾಕಾಯ್ತಿದು? ಅವ್ರು ಹೇಳ್ತಾರೆ ಮೇಲ್ಜಾತಿಯವರಿಗೆ ಇದರಲ್ಲಿ ಯಾವುದೇ ರಕ್ಷಣೆ ಇಲ್ಲ, ಮೇಲ್ಜಾತಿಯವರು ಇಂಥ ಅವಮಾನಕ್ಕೆ ಒಳಗಾಗಿ ಎಲ್ಲಾದ್ರೂ ಒಂದು ಸಾವಾಗಿದೆಯೋ ಅನ್ನೋ ಒಂದು ನಿದರ್ಶನ ಇದೆಯಾ ಇಡೀ ದೇಶದಲ್ಲಿ? ಇಲ್ಲ. Not even a single death. Then why? What is the reason? ಇದನ್ನು ಯಾಕೆ ಇವತ್ತಿನ ದಿವಸ ನೀವು ಬೇಡ ಅಂತ ಇದ್ದೀರಿ? ಸುಳ್ಳು ದೂರು ಕೊಟ್ರೆ ನಮ್ಮ ಮೇಲೆ ಆಕ್ಷನ್ ಆಗತ್ತೆ. ಆ ಕಮಿಟಿ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಮತ್ತು ಆಯಾ ಸ್ಥಾನಿಕವಾದಂಥ ವಿದ್ಯಾಸಂಸ್ಥೆಗಳಲ್ಲಿ ಕಮಿಟಿ ಇರುತ್ತೆ. ಆ ಕಮಿಟಿಗೆ ಸುಳ್ಳು ಸತ್ಯನೋ ಅಂತೇಳಿ ತಿಳ್ಕೊಳ್ತಕ್ಕಂಥ ಎಲ್ಲ ಅಧಿಕಾರನೂ ಇದೆ, ಎಲ್ಲ ಅವಕಾಶನೂ ಇದೆ. ಅಂಥದ್ರಲ್ಲಿ ಇವತ್ತಿನ ದಿವಸ ಇದು ತಪ್ಪು ಅಂತ ಹೇಳ್ತಕ್ಕಂಥದ್ರಲ್ಲಿ ಅರ್ಥವಿಲ್ಲ. ದುರ್ದೈವ ಅಂದ್ರೆ, ಯಾವ ಸುಪ್ರೀಂ ಕೋರ್ಟ್ ಮಾಡಿ ಅಂತ ಹೇಳಿ ಇದಕ್ಕೆ ಹೇಳಿತ್ತು, ಅದೇ ಸುಪ್ರೀಂ ಕೋರ್ಟ್ ಇವತ್ತಿನ ದಿವಸ ಇದಕ್ಕೆ ತಡೆ ಆಜ್ಞೆ ಕೊಟ್ಟಿದೆ. ಆದ್ರಿಂದ ನಾವು ಕರ್ನಾಟಕ ರಾಜ್ಯದಲ್ಲಿ ಇದ್ರ ಬಗ್ಗೆ ಬಿಜೆಪಿ ಅಂತೂ ವಿರೋಧನೇ ಇದೆ, ಕಾಂಗ್ರೆಸ್ ಪಾರ್ಟಿನೂ ಕೂಡ ಇದುವರೆಗೆ ಯಾವುದೇ ವಿಧವಾದಂತ ಬಾಯಿ ತೆಗೆದಿಲ್ಲ. ಆದ್ರೆ ನಾವು ಕರ್ನಾಟಕದಲ್ಲಿ ಏನ್ ಮೂರನೇ ಶಕ್ತಿ ಕಟ್ಟಬೇಕು ಅಂತೇಳಿ, ಕರ್ನಾಟಕ ನವನಿರ್ಮಾಣ ಆಂದೋಲನ ಅಂತೇಳಿ ಇವತ್ತು ದಲಿತರು, ಅಲ್ಪಸಂಖ್ಯಾತರು, ರೈತರು, OBC ಮತ್ತು ಬಸವ ತತ್ವದಲ್ಲಿ, ಅಂಬೇಡ್ಕರ್ ಅವರ ತತ್ವದಲ್ಲಿ ವಿಶ್ವಾಸ ಇರ್ತಕ್ಕಂಥ ಜನ ನಾವೊಂದು ಒಕ್ಕೂಟವಾಗಿ ಏನಿದೆ ಅಂದ್ರೆ, ಇದನ್ನ ಪ್ರಥಮವಾಗಿ ನಾವೇ ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇರೋದು. UGC ಬಗ್ಗೆ ಯಾರು ಕೂಡ ಇದನ್ನ ಚಕಾರವ ಶಬ್ದ ಅಂದ್ರೆ ಯಾರಿಗೂ ಗೊತ್ತಾಗಿದೆಯೋ ಅಲ್ಲೋ ಗೊತ್ತಿಲ್ಲ. ಆದ್ರೆ ಕಾಂಗ್ರೆಸ್ನವ್ರಿಗೆ ಗೊತ್ತಿತ್ತು, ಅವರು ಸ್ಪಷ್ಟವಾಗಿ ಹೇಳ್ಬೇಕಾಯ್ತು, ಇಲ್ಲ, what they have done, it is right. ಕೋರ್ಟಿನ ಮೇಲೂ ಕೂಡ ಇದು ಸಾಕಷ್ಟು ಪರಿಣಾಮ ಬೀರುತ್ತೆ. ಆದ್ರಿಂದ ನಾವು ಇದನ್ನ ಭೂಮಿ ಮೇಲೆ ಹೋರಾಟ ಮಾಡ್ತಕ್ಕಂಥ ಅವಶ್ಯಕತೆ ಬರ್ಬೋದು. ಆದ್ರಿಂದ ಎಲ್ಲ ಸಮಾಜದ ಜನರಿಗೆ ನಾನು ಕರೆ ಕೊಡ್ತೀನಿ, be alert to take your rights. ನಿಮ್ಮ ಹಕ್ಕುಗಳನ್ನ ತಗೊಳ್ತಕ್ಕಂಥದ್ದಕ್ಕೆ ನೀವು ಜಾಗೃತರಾಗಿರ್ಬೇಕು. ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳೋರು, ಒಂದಾಗಿ ಹೋರಾಟ ಮಾಡಿ. ಆ ಹೋರಾಟದಿಂದಲೇ ಇವತ್ತು 76 ವರ್ಷದಿಂದ ನಾವು ತಗೊಳ್ತಕ್ಕಂಥದ್ದು. ಇವತ್ತು ರಿಸರ್ವೇಶನ್ ಸೆಂಟ್ರಲ್ ಗವರ್ಮೆಂಟ್ ಹೇಳುತ್ತೆ, 1950ರಲ್ಲಿ ಸಂವಿಧಾನ ಜಾರಿಗೆ ಬಂದ್ರು ಕೂಡ ಇನ್ನು ಟೋಟಲ್ 64% ಉದ್ಯೋಗಗಳು ಖಾಲಿ ಇದಾವೆ, ತುಂಬಕ್ಕಾಗಿಲ್ಲ. ಯಾಕೆ ದಲಿತರಿಲ್ವಾ, ಗ್ರಾಜುಯೇಟ್ಸ್ಗಳಿಲ್ವಾ? ಇದೇ ಅವ್ರು ನೋಡ್ತಕ್ಕಂಥ ಕಣ್ಣು ನಿಮ್ಗಳಲ್ಲಿಲ್ಲ, ಅದನ್ನು ಮಾಡ್ತಕ್ಕಂಥ ಇಚ್ಛೆ ಇಲ್ಲ. ಕರ್ನಾಟಕ ರಾಜ್ಯದಲ್ಲೇ ಇವತ್ತು ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನು ಹೇಳ್ತೇನೆ, you take a decision. ಇವತ್ತು ಅಂಗನವಾಡಿ ಬಗ್ಗೆ, ಅದೇ ರೀತಿ ಈ ಡೈಲಿ ಕೂಲಿ ಮಾಡ್ತಕ್ಕಂಥ, ಕಸ ಎತ್ತಕ್ಕಂಥ ಜನ ಏನಿದ್ದಾರೆ, ಅವರಿಗೆ ಬರೀ 5,000 ರೂಪಾಯಿ. ಅವ್ರು ಹೇಗೆ ಜೀವನ ಮಾಡ್ಬೇಕು? 24 ಗಂಟೆ ಕೆಲಸ ಅವ್ರ ಕೈಯಲ್ಲಿ ಊರಿನ ಬೆಂಗಳೂರು ಕಸ ಎತ್ತಿ ಅವರು, ಅವರಿಗೂ ಕೂಡ ಇವತ್ತಿನವರೆಗೆ ನೀವು ಪರಿಹಾರ ಕೊಡ್ತೀನಿ ಅಂತೇಳಿ ಯಾವುದೇ ವಿಧವಾದಂತ ಪರಿಹಾರ ಕೊಡ್ಲಿಲ್ಲ.
10,000 ಜನ.
10,000 ಜನ ಇದ್ದಾರೆ ಇವತ್ತು ಬೆಂಗಳೂರು ಸಿಟಿಯಲ್ಲಿ ಮಾತ್ರ. ಹೊರಗಡೆ ಎಷ್ಟಿದ್ದಾರೆ ಇದನ್ನ ನಾವು ಲೆಕ್ಕ ಹಾಕಿದ್ರೆ ಲಕ್ಷಾಂತರ ಸಂಖ್ಯೆ ಹೋಗುತ್ತೆ. ಆದ್ರಿಂದ ಇದನ್ನ ಇವತ್ತು ಕೂಡಲೇ ಮಾಡಬೇಕು ಅಂತಂತ ಹೇಳಿ ಸರ್ಕಾರದ ಮೇಲೆ ಒತ್ತಾಯ ಮಾಡಿ, ಆಮೇಲೆ ಕೋರ್ಟ್ ಲೆವೆಲಲ್ಲೂ ಕೂಡ ನಾವು ಯಾವ ರೀತಿ ಹೋರಾಟ ಮಾಡಬೇಕು, ಕಾನೂನು ಹೋರಾಟ, ಅದನ್ನು ಕೂಡ ನಾವು ಮಾಡ್ತೇವೆ. ಇನ್ನು ಎರಡನೇದಾಗಿ 31ನೇ ತಾರೀಕು ಮಾರ್ಚ್ ಗುಲ್ಬರ್ಗದಲ್ಲಿ ಬಸವಣ್ಣನ ಕರ್ಮಭೂಮಿ ಅದು, ಅಲ್ಲಿಂದಲೇ ಮೂರನೇ ಶಕ್ತಿಯ ಒಂದು ಪ್ರಥಮ ಸಮ್ಮೇಳನವನ್ನ 31 ಮಾರ್ಚ್ ಅಲ್ಲಿ ನಾವು ಮಾಡಿ, ತದನಂತರ ಬೆಳಗಾಂ, ಹುಬ್ಳಿ, ಮೈಸೂರು, ಬೆಂಗಳೂರು ಇಲ್ಲೇ ನಾವು ಮುಂದಿನ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ, ಅಸೆಂಬ್ಲಿ ಚುನಾವಣೆ ಮತ್ತು ಏನು ಚುನಾವಣೆಗಳು ಬರ್ತಾವೆ ಎಲ್ಲ ಚುನಾವಣೆಗಳಲ್ಲಿ ನಾವು ಭಾಗವಹಿಸಿ ಪಕ್ಷದ ಗುರುತಿಗಾಗಿ ಕಾಯ್ತಾ ಇದ್ದೀವಿ. ಇನ್ನೊಂದು ತಿಂಗಳಲ್ಲಿ ನಮಗೆ ಚಿಹ್ನೆ ಏನಿದೆ ಅಂತ ಹೇಳಿದ್ರೆ ನಮಗೆ ಗುರುತು ಸಿಗತ್ತೆ. ಆ ಗುರುತನ್ನು ತಗೊಂಡು ನಾವು ಡಿಕ್ಲೇರ್ ಮಾಡಿ ಎಲೆಕ್ಷನ್ ಇಳಿತೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ. ಮಾಧ್ಯಮ ರಂಗ ಇದು ದುಡ್ಡಿಲ್ದರ ಪಾರ್ಟಿ. ಇವತ್ತು ಎಲೆಕ್ಷನ್ ಮಾಡ್ಬೇಕು ಅಂದ್ರೆ 20 ಕೋಟಿ 30 ಕೋಟಿ ಬೇಕು. ನಮ್ಮ ಹತ್ರ ದುಡ್ಡಿಲ್ಲ. ಒಂದು ಓಟು ಒಂದು ನೋಟು, ಇದು ನಾವು ಜನರ ಮುಂದೆ ಇಡ್ತಕ್ಕಂಥದ್ದು. ಆದ್ರಿಂದ ನಾವು ಯಾವತ್ತೂ ಕೂಡ ಬಂದ ಜನ ಅಲ್ಲ, ತಂದ ಜನ. ಬಂದ ಜನಕ್ಕಾಗಿ ಪಕ್ಷ ಮಾಡ್ತಾ ಇದ್ದೀವಿ ಹೊರತು ತಂದ ಜನಕ್ಕಾಗಿ ಪಕ್ಷ ಮಾಡ್ತಾ ಇಲ್ಲ. ಆದ್ರಿಂದ ಇವತ್ತು ಜನರಲ್ಲಿ ಗ್ರಾಮ ಮಟ್ಟದಲ್ಲಿ ಬೀದಿ ಬೀದಿಯಲ್ಲೂ ಕೂಡ ಸಭೆಗಳು, ಹೋರಾಟಗಳು ಶುರು ಮಾಡ್ತೇವೆ. ತಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ.
ಪಕ್ಷದ ನಿಮ್ ಕೇಸ್ ಏನಾಯ್ತು ಸರ್?
ಹೌದು,
ಜೆಡಿಎಸ್ ಕೇಸ್ ಆಗಿದೆ.
ಅದು ಅಷ್ಟೇ ಇದೆ, ಇನ್ನೂ ಏನೂ ಆಗ್ಲಿಲ್ಲ. ಬಟ್ ನಾವು ಕೇಸ್ ಇದೆ ಅಂತಂತ ಹೇಳಿ ಇವತ್ತು ನಾವು ಕೂರಕ್ಕಾಗಲ್ಲ. ಅದ್ರೊಂದು ಪ್ರಾಬ್ಲಮ್ ಅದು ನಡೆಯತ್ತೆ. Let us see what is that judgment they will give.
Sir, ನೀವು ಥರ್ಡ್ ಫ್ರಂಟ್ ಅಂತ ಹೇಳ್ತಾರಲ್ಲ ಸರ್, ಕಾಂಗ್ರೆಸ್ ಆರೋಪ ಮಾಡ್ತಾರೆ CM Ibrahim BJP B team.
ಅವೆಲ್ರಿಗೂ ಕಾಣೋದ್ ಬಿ ಟೀಮ್ ಅವರೇ. ಇವತ್ತಿನ ದಿವಸ AA team ಅದು.
A team BJP, double A team Congress. ಅವ್ರು ಎ ಅವರೇ ಸೇರಿದ್ದಾರೆ. ಮತ್ತೆ ಇವರಿಬ್ಬರಿಗೂ ಹೇಳಕ್ ಒಂದ್ ಬಿ ಬೇಕಲ್ಲ. ಅವ್ರು ಹೇಳ್ತಾರೆ, ಹೌದು, ನಾವು ನಿಂತ್ರೆ ಬಿಜೆಪಿ ಬರುತ್ತೆ, ಕಾಂಗ್ರೆಸ್ ಸೋಲತ್ತೆ ಅಂತ. ನಾವೇನ್ ಹೇಳ್ತೀವಿ ಅದನ್ನ ನೀವೇ ಮಾಡ್ಬಿಡಿ, you implement it. ನಾವೇನ್ ಮ್ಯಾನಿಫೆಸ್ಟೋ ಕೊಟ್ಟಿದೀವೋ ಅದನ್ನ ನೀವು ಇಂಪ್ಲಿಮೆಂಟ್ ಮಾಡಿ. ಈಗ ನಾಳೆ ಬಜೆಟ್ ಇದೆ, ನಿಮಗೆ 100% ನಾವು ಸಪೋರ್ಟ್ ಮಾಡ್ತೀವಿ. ಒಬ್ಬ ದಲಿತ್ ಮುಖ್ಯಮಂತ್ರಿ ಆಗ್ಬೇಕು, ಎಸ್. ಒಬ್ಬ ಮುಸ್ಲಿಂ ಮುಖ್ಯಮಂತ್ರಿ ಆಗ್ಬೇಕು, ಎಸ್. ನೀವು ರೆಡಿ ಇದ್ದೀರಾ? ಈಗ ನಿಮ್ಮ ಹತ್ರ ಸಾಮಾನ ಇದೆ, ಇಮಿಡಿಯೇಟ್ ಆಗಿ ದಲಿತರು ಹಾಕೋದು ಮಾಡಿ. ನಾಳೆನೆ we will support you. ಅದು ಖರ್ಗೆಗೆ ಮಾಡ್ತಿರೋ, ಪರಮೇಶ್ವರಪ್ಪಿಗೆ ಮಾಡ್ತಿರೋ, ಮುನಿಯಪ್ಪಿಗೆ ಮಾಡ್ತಿರೋ, ನಿಮಗೆ ಬಿಟ್ಟಿತ್ತು. ಆದ್ರೆ ಒಬ್ಬ ದಲಿತ ಕರ್ನಾಟಕ ರಾಜ್ಯದ
ಮುಸ್ಲಿಂನಲ್ಲಿ ಯಾರ ಹೆಸರು?
ಮುಸ್ಲಿಂನಲ್ಲಿ ಅವ್ರ ಹತ್ರ ಹೆಸರಿಲ್ದಂದ್ರೆ ನಾವೇ ಇದೀವಲ್ಲ.
ಇವತ್ತು ಇದೆಯಲ್ಲ ಸರ್ ಕ್ಯಾಬಿನೆಟ್ ನಲ್ಲಿ?
ಅಲ್ಲಲ್ಲ, ಕ್ಯಾಬಿನೆಟ್ ಏನಿದೆ? ಏನಿಲ್ಲ. ಸುಮ್ಮನೆ ಇವರು ಮಾತಾಡ್ತಾರೆ ಹೊರತು ಯಾರು ಮಾಡ್ತಲ್ಲ. ಆದ್ರಿಂದ ಇವತ್ತು ಏನ್ ಮಾಡ್ತಾರೆ?
DCM ಮಾಡ್ತಾರೆ ಸರ್.
DCM ತಗೊಂಡು ಏನ್ ಮಾಡೋದಕ್ಕೆ?
Muslim DCM ಮಾಡ್ತಾರೆ ಅವರು.
CM ಕೊಡ್ರಿ, ಒರಿಜಿನಲ್ ನೀವು ತಗೊಂಡು ಬರೀ ಸಿಪ್ಪೆ ನಮಗೆ ಕೊಟ್ರೆ make a CM Muslim as a CM. ಒಂದ್ ವರ್ಷಕ್ಕಾದ್ರೂ ಕೂಡ ಕರ್ನಾಟಕದ ಕ್ಯಾಬಿನೆಟ್ ರೂಮ್ ಅಲ್ಲಿ ಫೋಟೋಗಳಲ್ಲಿ ಒಬ್ಬ ದಲಿತ್ CM ಇನ್ ಫೇಸು, ಒಬ್ಬ ಮುಸ್ಲಿಂ CM ಇನ್ ಫೇಸು, ಒಬ್ಬ ವಾಲ್ಮೀಕಿ ಫೇಸು, ಅದು ಬೇಕು. ಅದಿಲ್ಲದೆ ಇದ್ರೆ ಜನ ಇವತ್ತು ಒಂದೇ ಫೇಸ್ ನೋಡ್ಕೊಂಡು ಬರ್ತಾ ಇದ್ದಾರೆ. ಆದ್ರಿಂದ ಇವತ್ತಿನ ದಿವಸ ನಾವು ಸ್ಪಷ್ಟವಾಗಿ ಇದನ್ನು ನಾವು ಆಧಾರವಾಗಿ ಇಟ್ಕೊಂಡು ಹೊರಗೆ ಹೊಟ್ಟಿದ್ದೀವಿ.
ಇನ್ನೊಂದು ಆರೋಪ ಏನಂದ್ರೆ, ನೀವು ಅಸದ್ ಓವೈಸಿ ಹತ್ರ ಬಂದು ಕಾಂಗ್ರೆಸ್ ಸೀಟ್ ಎಲ್ಲ ಕಟ್ ಮಾಡ್ಕೊಂಡು you want become the Asad Owaisi of Bank Karnataka.
ಅದು ಹೇಳೋದು ಅವ್ರು ನ್ಯಾಚುರಲ್ ಆಗಿ ಅವ್ರಿಗೆ ಅನ್ಸತ್ತೆ. ಯಾಕಂದ್ರೆ ನಾವು ಊಟ ಹೊಡೆಯೋರು ಅಂತ ಗೊತ್ತಿದೆ ಅವರಿಗೆ. ಸೊ ಬಲವಾಗಿ ಊಟ ಕಂಡ್ರೆ ಅವ್ರಿಗೆ ಆಗೋದಿಲ್ಲ. SDP ಬಗ್ಗೆನೂ ಅದನ್ನ ಹೇಳಿದ್ರು. ನಾವ್ ಇವತ್ತಿನ ದಿವಸ ಎಸ್, ಈ ಒಕ್ಕೂಟದಲ್ಲಿ SDPನೂ ಸೇರಿಸ್ಕೊತೀವಿ, MIM ಬಂದ್ರೆ ಅವ್ರಿಗೂ ಸೇರಿಸ್ಕೊತೀವಿ, ನಾವು ಯಾರಿಗೂ ಇಲ್ಲ ಅಂತ ಹೇಳಿಲ್ಲ. ನಮಗೆ ಯಾರು ಬರ್ತದಾರಂತಲ್ಲ, ಇದು ಇಂಪ್ಲಿಮೆಂಟ್ ಆಗ್ಬೇಕು ನಮ್ಮ ಗುರಿ. ಇದು ನಮ್ಮ ಕಾನ್ಸ್ಟಿಟ್ಯೂಷನ್ ಇದೆ, ಇದು ಇಂಪ್ಲಿಮೆಂಟ್ ಆಗ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋ ಸಂವಿಧಾನ ಇವತ್ತು ರಾರಾಜಿಸ್ಬೇಕು. ಇದು ಎಲ್ಲಿವರೆಗೆ ಆಗೋದಿಲ್ವೋ, ಈ 30,000 ಕೋಟಿ ರೂಪಾಯಿ SCPಟಿಯಲ್ಲಿ ನೀವು ಅಮೌಂಟ್ ಕೊಟ್ಟಿದ್ದೀರಿ, ಏನ್ ಖರ್ಚಾಗಿದೆ? ದಲಿತರ ಮೇಲೆ ಎಷ್ಟು ಖರ್ಚಾಗಿದೆ? ವೈಟ್ ಪೇಪರ್ ತೆಗಿಯಕ್ ಸಾಧ್ಯವಾ? ನೀವು ಪಂಚಭಾಗ್ಯ ಅಂತೇಳಿ ಕೊಡ್ಕೊಂಡು ಭಾಗ್ಯವತಿ ಸರ್ಕಾರ ಮಾಡ್ಕೊಂಡು ನೀವು ಹೊರಟಿದ್ದೀರಿ. ನೀರಾವರಿ ಇಲ್ಲ, ರಸ್ತೆಗಳಿಲ್ಲ, ಕಾಮಗಾರಿಗಳಿಲ್ಲ. ಈಗ ನೀವೇ ಬೆನ್ಸನ್ ಟೌನ್ ಅಲ್ಲೇ ಬಂದಿದ್ದೀರಿ, ಬರ್ಬೇಕಾದ್ರೆ ನಿಮ್ ಸೊಂಟ ಎಷ್ಟು ನೋವಾಗಿರ್ಬೇಕು ಅಂತ ನಿಮ್ಗೆ ಗೊತ್ತಾಗಿರತ್ತೆ. ಇಲ್ಲೇ ನನ್ನ ಮನೆ ಮುಂದೆನೆ ಈ ಪರಿಸ್ಥಿತಿ ಇರ್ಬೇಕಾದ್ರೆ ಇನ್ ಬೆಂಗಳೂರು ಸ್ಥಿತಿ ಏನಿರ್ಬೇಕು?
ಸರ್, ಇನ್ನೊಂದು ಬಜೆಟ್ ಬಗ್ಗೆ ಹೇಳಿದಿಲ್ಲ, ಮೈನಾರಿಟೀಸ್ಗೆ ಲಾಸ್ಟ್ ಟೈಮ್ 5,000 ಕ್ರೋರ್ಸ್ ಕೊಟ್ಟಿದೆ, ಈ ವರ್ಷ ಎಷ್ಟಿದೆ ಸರ್ ನಿಮ್ಮ ಪ್ರಕಾರ?
ಯಾರಿಗ್ ಗೊತ್ತು 5,000 ಕೊಟ್ಟಿದ್ದು ಎಷ್ಟು ಖರ್ಚಾಗಿದೆ, ಅದ್ರದ್ದು ವೈಟ್ ಪೇಪರ್ ತೆಗಿ ಅಂತೇಳಿ.
ನೀವು ಎಷ್ಟು ಡಿಮ್ಯಾಂಡ್ ಮಾಡಿದೀರಾ ಸರ್?
ಯಾಕಂದ್ರೆ ನಾವು 10,000 ಕೋಟಿ ರೂಪಾಯಿ ಕೊಡಿ ಅಂತ ಹೇಳಿದ್ವಿ. ನಾನು ಪ್ಲಾನಿಂಗ್ ಕಮಿಷನ್ ವೈಸ್ ಚೇರ್ಮನ್ ಇದ್ದಾಗ ಪ್ರಾಜೆಕ್ಟೇ ಕೊಟ್ಟಿದ್ದೆ ನಾನು. ಮುಸ್ಲಿಮ್ಸಿಗೆ ಎಷ್ಟು ಕೊಡ್ಬೇಕು, ದಲಿತರಿಗೆ ಕೊಡ್ತಕ್ಕಂಥ ಬಜೆಟ್ ನಲ್ಲಿ ಏನ್ ಮಾಡ್ಬೇಕು, ಸುಮ್ಮನೆ ರಸ್ತೆಯಲ್ಲಿ ತೂರ್ಬೆಲ್ಲ ಮಾಡಿ ಹಂಚೋದಲ್ಲ. ಕರೆಕ್ಟ್ ಆಗಿ 30,000 ಕೋಟಿ ರೂಪಾಯಿ ದಲಿತರಿಗೆ ನೀವು ಕೊಟ್ರೆ 5 ವರ್ಷದಲ್ಲಿ ಮನೆ ಇಲ್ದೇ ಇರೋ ಒಬ್ಬ ದಲಿತ ನಿಮ್ಗೆ ರಾಜ್ಯದಲ್ಲಿ ಹುಡುಕಿದ್ರೆ ಸಿಗೋದಿಲ್ಲ. ಮನೆಗಳು ಹೆಂಗೆ ಅಂತ ಹೇಳಿದ್ರೆ ಶಾಶ್ವತವಾಗಿ ಕನಿಷ್ಠ ಪಕ್ಷ ಒಂದ್ ಮನೆ ಕಟ್ಟಿದ್ರೆ ಒಂದ್ 30 ವರ್ಷ ಆದ್ರೂ ಅದು ಬದುಕ್ಬೇಕು. ಇವ್ರು ಕಟ್ಟೋ ಮನೆ ಕಾಲಿಂದ ಜಡ್ದು ಹೋಗಿದ್ರೆ ಗೋಡೆ ಬೀಳ್ತವೆ. ಇದನ್ನ ತೋರಿಕೆ ಕೆಲಸವನ್ನು ಬಿಟ್ಟು ಶಾಶ್ವತವಾದಂತ ಕೆಲಸವನ್ನು ಮಾಡಿ ಅಂತ ನಾವು ಕೇಳ್ತೀವಿ. ಕೇಂದ್ರ ಸರ್ಕಾರದ ಬಜೆಟ್ ಭಾರತ ಇತಿಹಾಸದಲ್ಲಿ ಇಷ್ಟು ದಕ್ಷಿಣ ರಾಜ್ಯಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥ ಬಜೆಟ್ ಪ್ರಥಮ. ದುರ್ದೈವ ನಿರ್ಮಲಾ ಸೀತಾರಾಮನ್ ನಮ್ಮ ರಾಜ್ಯದಿಂದ ಹೋಗಿದ್ದಾರೆ MP ಆಗಿ, ಕರ್ನಾಟಕಕ್ಕೆ ಬಿಡುಗಾಸನ್ ಕೊಟ್ಟಿಲ್ಲ. ಸೋಮಣ್ಣ ಇದೇ ರಾಜ್ಯದ ರೈಲ್ವೆ ಮಂತ್ರಿಗಳು. ಅದೇ ರೀತಿ ನಮ್ಮ ಕುಮಾರಸ್ವಾಮಿ ಅವರು VSL ಬಗ್ಗೆ ಹೇಳ್ಬಿಟ್ರು, 5,000 ಕೋಟಿ ಕೊಡ್ತಾ ಇದ್ದಾರೆ ಅಂತ. ಎಲ್ಲಿದೆ ಬಜೆಟ್ ನಲ್ಲಿ? ಒಂದು ಮಾತು ಅದ್ರ ಬಗ್ಗೆ ಹೇಳಲಿಲ್ಲ. ಸೊ ಆದ್ರಿಂದ ಇವತ್ತು ಹೋರಾಟವನ್ನ ಬಜೆಟ್ ನಲ್ಲಿ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ, ಇದನ್ನು ಕೊಡಿ ಅಂತೇಳಿ ನಾವೆಲ್ಲರೂ ಹೋರಾಟ ಮಾಡ್ಬೇಕಾಗತ್ತೆ. ಕಾಂಗ್ರೆಸ್ ಪಾರ್ಟಿಯವ್ರು ಬರೋ ಒಂದು ಹೇಳಿಕೆ ಕೊಟ್ಟು ಸುಮ್ಮನೆ ಕೂತ್ರೆ ಆಗಲ್ಲ. ಅವರು ಕೂಡ ನಮ್ಮ ಜೊತೆಲಿ ಮೈದಾನಕ್ಕೆ ಬರ್ತಾರ. ರಾಜ್ಯ ಮಟ್ಟದಲ್ಲಿ ಒಂದು ದೊಡ್ಡ ಹೋರಾಟ ನಾವು ಮಾಡ್ತೀವಿ. ಈಗಾಗಲೇ ತಮಿಳುನಾಡಲ್ಲಿ ಎಲೆಕ್ಷನ್ ಇದೆ. ಇವರು ಬಿಜೆಪಿ ಪರವಾಗಿರ್ತಕ್ಕಂಥವ್ರಿಗೆ ಎಲ್ಲ ಸೌಕರ್ಯಗಳನ್ನ ನಾರ್ತ್ ಓರಿಯೆಂಟೆಡ್ ಬಜೆಟ್ ಇದು, ಸೌತ್ ಓರಿಯೆಂಟೆಡ್ ಅಲ್ಲ. ಸೊ ಈ ದ್ರಾವಿಡ ಮೂವ್ಮೆಂಟ್ ಇರ್ತಕ್ಕಂಥ ನಾಡನ್ನೇ ಕೊಲ್ಲಬೇಕು ಅಂತ ಹೇಳಿ ಬಿಜೆಪಿ ಅವರು ಸಂಕಲ್ಪ ಮಾಡ್ದಂಗಿದೆ. ನಾವು ಅದನ್ನು ದೃಢವಾಗಿ ಏನಂದ್ರೆ ವಿರೋಧ ಮಾಡ್ತೇವೆ. ಎರಡನೇದು ನೀವು ಹೇಳಿದ್ರಿ ಏನು ಹೆಸರಿಟ್ಟಿದ್ದೀರಿ ಅಂತ. ಈಗ ಸದ್ಯಕ್ಕೆ ನಾವು ನಮ್ಮ ಪೊಲಿಟಿಕಲ್ ಪಾರ್ಟಿಗೆ ನವನಿರ್ಮಾಣ ಕರ್ನಾಟಕ ನವನಿರ್ಮಾಣ ಪಕ್ಷ ಅಂತ ಹೆಸರಿಟ್ಕೊಂಡಿದೆ ಅಂತ ಹೇಳಿದ್ರೆ ಎಲೆಕ್ಷನ್ ಕಮಿಷನ್ ನಾವು ಅಪ್ಲಿಕೇಶನ್ ಅನ್ನ ಕೊಡ್ತಾ ಇದೀವಿ. ಆಮೇಲೆ ಪ್ರಣಾಳಿಕೆ, ಚುನಾವಣೆಕ್ಕಿಂತ ಮುಂಚಿತವಾಗಿ ಪ್ರಣಾಳಿಕೆಯನ್ನು ಹೊರಡಿಸಿರ್ತಕ್ಕಂಥ ಒಂದು ಪಾರ್ಟಿ ಇದ್ರೆ ಅದು ನಮ್ಮದು. ಇವತ್ತು ರೈತರಿಗೆ ಏನ್ ಮಾಡ್ತೀವಿ,
ಸರ್, ನೀವು JDS case ಏನಾಗಿದೆ ಸರ್? ಅದು
ಇದು ಮುಗಿಸ್ಬಿಡ್ತಾರೆ.
ಇದು ಮುಗಿಸು. ಚುನಾವಣೆಗೆ ನಾವೇನ್ ಮಾಡ್ತೀವಿ ಇದನ್ನ ಸ್ಪಷ್ಟವಾಗಿ ಇದನ್ನು ಹೇಳಿದ್ದೀವಿ. ಆಮೇಲೆ ನಮ್ಮ ಲಾಂಛನದಲ್ಲಿ ಕೇವಲ ಒಂದು ಫೋಟೋ ಹಾಕಿಲ್ಲ ನಾವು. ಇವತ್ತು ವಾಲ್ಮೀಕಿಯವರು, ಭಗವಾನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಸವ ಭಂಡಾರಿ, ಭಕ್ತಿ ಭಂಡಾರಿ ಬಸವಣ್ಣವರು, ಟಿಪ್ಪು ಸುಲ್ತಾನ್ರವರು, ಕೃಷ್ಣರಾಜ ಒಡೆಯರು, ಕುವೆಂಪುರವರು, ಕಾನ್ಶಿರಾಮ್ರವರು, ರೈತ ಹೋರಾಟಗಾರ ನಂಜುಂಡಸ್ವಾಮಿ ಅವರು, ಆ ದಲಿತ ಹೋರಾಟಗಾರ ಕೃಷ್ಣಪ್ಪನವರು, ಇವರೆಲ್ಲರನ್ನೂ ನಾವು ಮರೆತಿಲ್ಲ. ಜನರ ಮನಸ್ಸಿನಲ್ಲಿ ಇದ್ದಾರೆ. ಯಾರು ಜನರ ಮನಸ್ಸಿನಲ್ಲಿ ಇದ್ದಾರೋ ಅವರನ್ನೇ ಇವತ್ತು ನಾವು ನಮ್ಮ ಲಾಂಛನದಲ್ಲೂ ಕೂಡ ಹಾಕೊಂಡಿದ್ದೀವಿ. ಇದರ ಅರ್ಥ ನಾವು ಬೇರೆ ಮಾತಾಡೋರಲ್ಲ, ಅವರ ಸಿದ್ಧಾಂತಗಳನ್ನ ಆದರ್ಶಗಳನ್ನ ಪಾಲನೆ ಮಾಡ್ಕೊಂಡು ಬರ್ತಕ್ಕಂಥವ್ರು ಅಂತ ಹೇಳಿ ಇವತ್ತು ಇಡೀ ರಾಜ್ಯದ ಜನರಿಗೆ ಮತ್ತು ದೇಶದ ಜನರಿಗೆ ಇವತ್ತು ತೋರಿಸಿದ್ದೇವೆ. ಇವತ್ತು ದುರ್ದೈವ, ಟಿಪ್ಪು ಸುಲ್ತಾನ್ ಹೆಸರು ಹೇಳಕ್ ಕಾಂಗ್ರೆಸ್ ಕೂಡ ತಯಾರಿಲ್ಲ. ಜಯಂತಿ ಮಾಡ್ತೀನಿ ಅಂತ ಹೇಳಿ ಬಿಜೆಪಿಯವರು ಹೇಳಿದ್ರು ಅಂತ ಟಿಪ್ಪು ಸುಲ್ತಾನ್ ಹುಟ್ಟಿದ ದಿವಸ ಅವ್ರ ಸಮಾಧಿ ಹತ್ರಕ್ಕೆ ಹೋಗಕ್ ಬಿಡ್ಲಿಲ್ಲ, 144 ಅನ್ನ ಹಾಕಿದ್ರು. ಇದು ಈ ರಾಜ್ಯ ಕಂಡಂತ ಅತ್ಯಂತ ದುರಂತ. ಬ್ರಿಟಿಷರ ಗುಂಡಿಗೆ ಬಲಿಯಾಗಿರ್ತಕ್ಕಂಥ ಏಕೈಕ ರಾಜ ಅಂದ್ರೆ ಅದು ಟಿಪ್ಪು ಸುಲ್ತಾನ್. ತನ್ನ ಮಕ್ಕಳನ್ನ ಒತ್ತೆ ಇಟ್ಟ ಈ ರಾಜ್ಯಕ್ಕಾಗಿ. ಅಂತ ವ್ಯಕ್ತಿತ್ವಕ್ಕೆ ಇವತ್ತು ಕರ್ನಾಟಕ ಸರ್ಕಾರ ನೀಡ್ತಿರ್ತಕ್ಕಂಥ ಗೌರವನ ಇದು. ಇದನ್ನು ನಾವು ಖಂಡಿಸ್ತೇವೆ, ಇದರ ವಿರುದ್ಧ ನಾವು ಹೋರಾಟ ಮಾಡ್ತೇವೆ. ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಇವೆಲ್ಲವನ್ನು ನಾವು ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ದು, ಬಸವಣ್ಣವರದ್ದು, ಟಿಪ್ಪು ಸುಲ್ತಾನ್ ಅವರದ್ದು, ವಾಲ್ಮೀಕಿ ಸಮುದಾಯ, ಅದೇ ರೀತಿ ಇವತ್ತು ಎಲ್ಲ OBCಗಳದ್ದು ಏನು ಇವತ್ತು ಸಾಮಾಜಿಕ ನ್ಯಾಯ ಮತ್ತು ಒಳ ಮೀಸಲಾತಿ ಹಂಚಿಕೆ ಇದೆ, ಅದನ್ನ ಸಂವಿಧಾನಬದ್ಧವಾಗಿ ನಾವು ಮಾಡ್ತೇವೆ ಅಂತ ಹೇಳಕ್ ಇಚ್ಛೆ ಪಡ್ತೇವೆ.
ಅವರೇ ಅವ್ರ ಸೂಚನೆ ಮೇಲೆ ಅದನ್ನ ಅಪಾಯಿಂಟ್ ಮಾಡಿ ಅದು ರಿಪೋರ್ಟ್ ಕೊಟ್ಮೇಲೆ ಮತ್ತೆ ಅದೇ ಸುಪ್ರೀಂ ಕೋರ್ಟ್ ಇದಕ್ಕೆ ತಡೆ ಹಾಕಿ ಕೊಟ್ಟಿದೆ. ಇದ್ರ ಬಗ್ಗೆ ನಂಬರ್ 1 ಮಾತಾಡೋಂಥದ್ದು. ಎರಡನೇದು, ಈಗಾಗಲೇ ಮಂಡನೆ ಆಗಿರ್ತಕ್ಕಂಥ ಸೆಂಟ್ರಲ್ ಬಜೆಟ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹಾಗೇನೆ ಮೂರನೇದು, ನಾಳೆ ಕರ್ನಾಟಕ ರಾಜ್ಯ ಬಜೆಟ್, ಅದ್ರಲ್ಲಿ ನಮ್ಮ ನಿರೀಕ್ಷೆಗಳೇನು, ರಾಜ್ಯ ಬಜೆಟ್ ಮಾಡ್ಬೇಕಾದ್ದೇನು, ಅನೇಕ ಸಮಸ್ಯೆಗಳು ಇಲ್ಲಿ ಕರ್ನಾಟಕದಲ್ಲಿ ರೈತ ಸಂಬಂಧಪಟ್ಟದ್ದು, ಶಿಕ್ಷಣಕ್ಕೆ, ಉದ್ಯೋಗಕ್ಕೆ, ಹಾಗೆ ಆರೋಗ್ಯದ ವಿಚಾರಗಳು, ಇವೆಲ್ಲನೂ ಬಹಳಷ್ಟು ಒಂದು ಅತ್ಯಂತ ಪ್ರಮುಖವಾದ ವಿಚಾರಗಳಿರ್ಬೇಕಾದ್ರೆ ರಾಜ್ಯ ಸರ್ಕಾರ ಏನ್ ಮಾಡ್ಬೇಕು, ಇದೆಲ್ಲದ್ರ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದಾರೆ. ಸಾಹೇಬರು ತಮ್ಮನ್ನ ಉದ್ದೇಶಿಸಿ ಮಾತಾಡ್ಲಿ ಅಂತ ನಾವು ವಿನಂತಿ ಮಾಡ್ತೀವಿ.